Hi hello, welcome to Geetha Gallery. ಇವತ್ತು ನಿಪ್ಪಟ್ಟು ಹೇಗೆ ಮಾಡೋದು ಮನೆಯಲ್ಲೇ ಸುಲಭವಾಗಿ ನೋಡೋಣ ಬನ್ನಿ. ಇದಕ್ಕೆ ನಾಲ್ಕು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಪ್ಪು ಶೇಂಗಾ ಬೀಜ, ಕಾಲು ಕಪ್ಪು ಪುಟಾಣಿಯನ್ನು ತಗೋಬೇಕು. ಯಾವುದೇ ಅಳತೆ ತಗೊಳ್ರಿ. ನಾಲ್ಕು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಶೇಂಗಾ ಬೀಜ, ಕಾಲು ಕಪ್ಪು ಪುಟಾಣಿ ಹಿಟ್ಟು. ಶೇಂಗಾವನ್ನು ಲೈಟಾಗಿ ಹುರ್ಕೊಂಡು ಶೇಂಗಾ ಮತ್ತು ಪುಟಾಣಿಯನ್ನು ಮಿಕ್ಸರ್ ಮಾಡಿ ಪೌಡ್ರನ್ನು ಅಕ್ಕಿ ಹಿಟ್ಟಲ್ಲಿ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಣಖಾರ, ಜೀರಿಗೆ ಜೀರಿಗೆಯನ್ನು ಹಾಕ್ಕೋಬೇಕು. ನಿಮಗೆ ಇಷ್ಟವಾದರೆ ಎಳ್ಳನ್ನು ಕೂಡ ಹಾಕ್ಕೋಬೋದು. ಒಣಖಾರ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡಿಕೊಳ್ಳಿ. ಬಿಳಿ ಎಳ್ಳನ್ನು ಒಂದು ಹಿಡಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಕರಿಬೇವನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಲಿಟಿಲ್ ಬಿಟ್ ಹಾಕಿರಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆ ಕಾಯಲು ಇಟ್ಕೊಳ್ಳಿ. ಎಣ್ಣೆ ಕಾದ ನಂತರ ಬಿಸಿ ಬಿಸಿ ಎಣ್ಣೆಯನ್ನು ಒಂದು ಎರಡು ಚಮಚ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದನ್ನು ಹಾಕ್ಕೋಬೇಕು. ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮುದ್ದೆ ಆಗೋ ಹಾಗೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಎಷ್ಟು ಅಗತ್ಯನೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ರೋಲ್ ಮಾಡಿಕೊಳ್ಳಿ. ಈ ರೋಲ್ನಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ತಗೊಂಡು ಒಂದು ಹಾಲಿನ ಕವರ್ ಅಥವಾ ಎಣ್ಣೆ ಕವರಿಗೆ ಆಯಿಲನ್ನು ಅಪ್ಲೈ ಮಾಡಿ ಪ್ರೆಸ್ಸರ್ನಲ್ಲಿ ಇಟ್ಟು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿ ಒಂದು ನಾಲ್ಕೈದು ಪ್ರೆಸ್ ಮಾಡಿಕೊಂಡು ಕಾದ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡಿಕೊಳ್ಳ್ರಿ. ಗರಿ ಗರಿ ಆಗೋ ತನಕ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ತೆಗೆದುಕೊಳ್ಳಿ.
ಈ ಥರ ಚಿಕ್ಕ ಚಿಕ್ಕ ರೋಲ್ ಮಾಡಿ ಒಂದು ಪೇಪರ್ ಮೇಲೆ ಹಾಕ್ಕೊಳ್ಳಿ. ಒಮ್ಮೆಲೆ ಒಂದು ನಾಲ್ಕೈದು ನಿಪ್ಪಟ್ಟನ್ನು ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ, ಕೆಂಪಗಾಗೋ ತನಕ, ರೋಸ್ಟ್ ಆಗೋ ತನಕ. ಈ ರೀತಿ ಮನೆಯಲ್ಲೇ ಗರಿ ಗರಿಯಾದ ನಿಪ್ಪಟ್ಟನ್ನು ಸುಲಭವಾಗಿ ಮಾಡಿಕೊಳ್ಳಿ. ಟೇಸ್ಟಿ ನಿಪ್ಪಟ್ಟು ರೆಡಿಯಾಗಿದೆ, ಸವಿಯಲು ಸಿದ್ಧ. ಎಲ್ಲವನ್ನು ಇದೇ ಥರ ಫ್ರೈ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ಫಿಫ್ಟೀನ್ ಡೇಸ್ವರೆಗೆ ನಾವು ತಿನ್ನಬಹುದು.